ನಮಸ್ಕಾರ ಈ ಸದನದ ಗೌರವಾನ್ವಿತ ಸದಸ್ಯರಿದ್ದಾರೆ ಮತ್ತೆ ಅದೇ ರೀತಿ ಮಂತ್ರಿ ಇದ್ದಾರೆ ಅವ್ರ ಮೇಲೆ ಎಷ್ಟು ದುಡ್ಡು ಹೊಡೆದಿದ್ದಾರೆ ಅಂತ ಏನನ್ನ ಕರಪ್ಷನ್ ಚಾರ್ಜ್ ಇದೆಯಾ ಎಷ್ಟು ಹಣ ಹೊಡೆದಿದ್ದಾರೆ ಎಲ್ಲೂ ಇಟ್ಟಿದ್ದಾರೆ ಯಾರ ಮನೆಯಲ್ಲಿ ಇಟ್ಟಿದ್ದಾರೆ ಏನು ಆಪಾದನೆ ಏನು ಅವ್ರ ಮೇಲೆ ಅಲಿಗೇಷನ್ನು ಅವರು ಸತ್ಯ ಹೇಳಿದ್ದಾರೆ ಅಂತ ನಮ್ಮ ಸರ್ಕಾರ ಆಯ್ತು ನಮ್ಮ ಸರ್ಕಾರದಲ್ಲೇ ವೋಟಿಂಗು ನಡೆದಿದೆ ಈಗ ಅಂತೇಳಿ ಮಾಡಿದಾರಾ ಅಥವಾ ಅವ್ರ ಮೇಲೆ ಕರಪ್ಷನ್ ಚಾರ್ಜ್ ಇದೆಯಾ ಏನ್ ಚಾರ್ಜ್ ಇದೆ ಈ ಸದನದ ಗೌರವಾನ್ವಿತ ಮಂತ್ರಿಗಳವರು ಅವರು ಇಲ್ಲೇ ಕೂತಿದ್ದಾರೆ ಇವಾಗ ಅವ್ರ ಮೇಲೆ ಏನ್ ಆಪಾದನೆ ಇದೆ ಅಂತ ನನಗನ್ಸ್ತೈತೆ ಇದೆಲ್ಲ ಆರಾಮಾಗಿ ಕೂತಿರ್ತಾರೆ ಅಧಿಕಾರ ಬಂದಾಗ ಎಲ್ಲರೂ ನಾನು ಮುಂದು ನಾನು ಮುಂದು ಅಂತಿದ್ದಾರೆ ಎವರಿ ಡೇ ಎವರಿ ಡೇ ಸಿದ್ದರಾಮಯ್ಯ ಪರವಾಗಿ ಅವ್ರೊಬ್ರೆ

ರಾಜೀನಾಮ ಆಯ್ತು ಈಗ ಅಲ್ಲದ ನಾ ನಡೀತಾ ಇರುವಾಗ ಈ ರೀತಿ ಒಂದು ಸುದ್ದಿ ಬಂದಿರೋದ್ರಿಂದ ಇಟ್ಸ್ ಅ ಡ್ಯೂಟಿ ಆಫ್ ದಿ ಗೌರ್ಮೆಂಟ್ ಟು ಮೇಕ್ ಎ ಸ್ಟೇಟ್ ಅಷ್ಟೇ ಇಲ್ಲಿ ನಮಗಿತ್ತಲ್ಲ ಇಲ್ಲ ಮಂತ್ರಿಗಳಾಗಿ ಬಂದಿದ್ದಾರೆ ಸ್ವಲ್ಪ ಈಗ ನೋಡಿ ನೋಡಿ ಅಲ್ಲ ಒಂದ ನಿಮಿಷ ಸಭಾ ತಾವು ಮೊನ್ನೆ ತಾನೇ ಹೋಗಿ ಬಂದಿದ್ದೀರಾ ಶಾಂತಿ ಶಾಂತಿ ಇರ್ಬೇಕು ನಿಮ್ಮತ್ರ ಬೇರೆ ತರ ಕರಿಬೇಕು ಅಂತ ಕರಿಬೇಕು ನಿಮ್ಮನ್ನ ನಾವು ಈಗ ನೀವು ನ್ಯಾಯ ಧರ್ಮ ಎಲ್ಲ ಪಾಲನೆ ಮಾಡ್ ನಾ ಕೇಳ್ತಾ ಇದ್ದೀನಿ ಕೇಳ್ತಾ ಇದ್ದೀರಿ ಕೇಳ್ತಾ ಇದ್ದೀರಿ ನಾವೇನು ಸ್ವತಃ ನಾವೇನು ರಾಜೀನಾಮೆ ಕೊಡಿ ಅಂತ ರಾಜಣ್ಣ ಕೇಳಿಲ್ಲ ಅದನ್ನು ನಾವೇನು ಕೇಳಿಲ್ಲ ಮಾಧ್ಯಮದಲ್ಲಿ ಬರ್ತಾ ಇದೆ ಮಾಧ್ಯಮ ಅಂದ್ರೆ ಅದನ್ನು ನಾಲ್ಕನೇ ಅಂಗ ನಾವು ನಂಬಬೇಕಲ್ಲ ಈಗ ವಿಚಾರ ಪ್ರಸ್ತಾನ ಮಾಡಿದಿರಿ ಸರ್ ಏನ್ ಹೇಳ್ತದೆ ನೋಡುವ

ಮಾನ್ಯ ವಿರೋಧ ಪಕ್ಷದ ನಾಯಕರು ಹಾಗೂ ಹಿರಿಯ ಶಾಸಕರು ಏನು ಪ್ರಸ್ತಾಪ ಮಾಡಿದ್ದಾರೆ ರಾಜಣ್ಣವ್ರ ಬಗ್ಗೆ ಪ್ರೀತಿ ವ್ಯಕ್ತ ಮಾಡಿದ್ದಾರೆ ಸಮುದಾಯಗಳ ಬಗ್ಗೆ ಕಳಕಳಿ ವ್ಯಕ್ತ ಮಾಡಿದ್ದಾರೆ ಅವೆಲ್ಲ ಕಳಕಳಿ ಆ ಪ್ರೀತಿ ಇದ್ದರೆ ನಿಜವಾಗಿಯೂ ಮೆಚ್ಚಬಹುದಾಗಿರ್ತಕ್ಕಂಥದ್ದೇ ಮಾಧ್ಯಮದಲ್ಲಿ ಈ ಸುದ್ದಿ ಬರ್ತಾ ಇದೆ ಅಂಥೇಳಿ ಏಕಾಏಕಿ ಇಲ್ಲಿ ಚರ್ಚೆ ತಗೊಳ್ಳೋದು ಸರ್ಕಾರ ಹೇಳ್ರಿ ಅನ್ನೋದು ಇದು ಸರಿಯಾದದ್ದಲ್ಲ ಇದು ನಮ್ಮ ಪದ್ಧತಿಗೂ ಸರಿಯಲ್ಲ ಹಾಗೇನಾದರೂ ಬೆಳವಣಿಗೆಗಳಿದ್ರೆ ಮಾನ್ಯ ಮುಖ್ಯಮಂತ್ರಿಗಳು ನಿಮಗೆ ತಿಳ್ಸ ತಿಳಿಸ್ತಾರೆ ಸದನ್ ನಡೆದಿದೆ ಆದ್ರಿಂದ ಈ ಚರ್ಚೆಯನ್ನು ಮುಂದುವರಿಸೋದು ಅನವಶ್ಯಕ ಹಾಗೂ ಕಾನೂನು ಸಚಿವರಿಂದ ನಾನು ಬೆಟರ್ ಇದನ್ನ ನಾನು ಎಕ್ಸ್ಪೆಕ್ಟ್ ಮಾಡಿದೆ ಈಗ ನೀವ್ ಹೇಳ್ತೀರಾ ಮಾಧ್ಯಮಗಳಲ್ಲಿ ಬಂದಿರೋದನ್ನೆಲ್ಲ ಇದ್ದಕ್ಕಿದ್ದಂಗೆ ದಿಢೀರ್ನ ಪ್ರಸ್ತಾವನೆ ಮಾಡೋದು ಸರಿಯಲ್ಲ ಅಂತ ಹೇಳ್ತೀರಾ ಇದೇ ಮಾಧ್ಯಮದಲ್ಲಿ ಇವತ್ತೇನ ಬೇರೆ ಬಂದಿದ್ರೆ ಇಲ್ಲಿ ಪ್ರಸ್ತಾವನೆ ಮಾಡಿ ನೀವು ಉತ್ತರ ಕೊಡ್ತೀರಿ ಈಗ ಐದರ್ ಆನ್ ಬಿ ಗೌರ್ಮೆಂಟ್ ಆನರಬಲ್ ಲಾಂಡ್ ಪಾರ್ಲಿಮೆಂಟರಿ ಅಫೇರ್ಸ್ ಮಿನಿಸ್ಟರ್ ಶುಡ್ ಮೇಕ್ ಎ ಸ್ಟೇಟ್ಮೆಂಟ್ ಆರ್ ರಾಜಣ್ಣ ಶುಡ್ ಮೇಕ್ ಎ ಸ್ಟೇಟ್ಮೆಂಟ್ ಇನ್ಸಫಿಶಿಯಂಟ್ ದಯವಿಟ್ಟು ಅದಕ್ಕೆ ಅವಕಾಶ ಕೊಡಿ ನೀವು ನಮ್ಮ ಹಿರಿಯರಾಗಿರ್ತಕ್ಕಂಥ ಸುರೇಶ್ ಕುಮಾರ್ ಅವರು ಕಾನೂನು ಹಾಗೂ ಸಂಸದೀಯ ವ್ಯವಹಾರಗಳನ್ನ ನೀವು ನಿರ್ವಹಣೆ ಮಾಡಿದ್ರು ಈ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲಬೇಕಾಗಿರ್ತಕ್ಕಂಥ ಪ್ರಸಂಗ ಬಂದಾಗ ರಾಜಣ್ಣನೂ ಆ ಕೆಲಸ ಮಾಡಲ್ಲ ಜಾಯಿಂಟ್ ಪಾರ್ಲಿಮೆಂಟ್ರಿ ಅಫೇರ್ಸ್ ಮಂತ್ರಿನೂ ಆ ಕೆಲಸ ಮಾಡಲ್ಲ ಮಾನ್ಯ ಮುಖ್ಯಮಂತ್ರಿಗಳು ಆ ಒಂದು ಸ್ಥಾನದಲ್ಲಿ ಇರೋದರಿಂದ ಅವರು ಅದರ ಬಗ್ಗೆ ನಿಮಗೇನು ಹೇಳಬೇಕು ನಿಮಗೇನು ವಿವರಿಸ್ಬೇಕೋ ಅದನ್ನ ವಿವರಿಸ್ತಾರೆ ಆದ್ದರಿಂದ ಅವರ ಅವರ ಅಬ್ಸೆನ್ಸ್

ಮಾಧ್ಯಮಗಳಲ್ಲಿ ಇಡೀ ರಾಜ್ಯದಲ್ಲಿ ಓದ್ತಾ ಇರೋದು ರಾಜೀನಾಮೆ ಕೊಟ್ಟಿದ್ದಾರೆ ಈಗಾಗ್ಲೇ ಎರಡು ಗಂಟೆಗಳಾಗಿದೆ ಇದೆಲ್ಲ ಬಂದಿರಲಿಲ್ಲ ಸ್ವತಃ ರಾಜಣ್ಣ ಅವ್ರು ಹೇಳಿ ಅವ್ರು ಅಲ್ಲಿ ಮಂತ್ರಿಯಾಗಿ ರಾಜೀನಾಮೆ ಕೊಟ್ಟ ಮಂತ್ರಿ ಕೂತಿಯಾರ ರಾಜೀನಾಮೆ ಕೊಡದೆ ಮಂತ್ರಿಯಾಗಿ ಕೂತಿಯಾರ ಉತ್ತರ ಕೊಡ್ಲಿ ಸುನ್ಮಾನ್ಯ ಅಧ್ಯಕ್ಷ ಯಾವ ಯಾವ ಕಾರಣಕ್ಕೂ ಯಾವ ಕಾರಣಕ್ಕೂ ರಾಜಣ್ಣ ಪಾರ್ಲಿ ಸೋಲಿಂಗ್ ಮಾಧ್ಯಮದಲ್ಲಿ ಬಂದ ತಕ್ಷಣ ನಾವು ಕೊಟ್ಟಿನಿ ಕೊಟ್ಟಿಲ್ಲ ಅಂತ ಹೇಳುದು ಇದು ಯಾವುದು ಸರಿಯಾದದ್ದಲ್ಲಾಶ್ಮೀರ ಪಾರ್ಲಿಮೆಂಟ್ ಅವರು ಮಾನ್ಯ ಮುಖ್ಯಮಂತ್ರಿಗಳು ಆ ವಿವರಣೆ ಕೊಡ್ತಾರೆ ಆದ್ರಿಂದ ಯಾವುದೇ ಕಾರಣಕ್ಕೆ ಯಾವುದೇ ಮಂತ್ರಿನ ನೀವು ಮನಸ್ಸು ಅಧ್ಯಕ್ಷ ಅಧ್ಯಕ್ಷ ಮುಖ್ಯಮಂತ್ರಿಗಳನ್ನಾಗಿ ಚರ್ಚೆ ಮಾಡ್ತೀರಿ ನೋಡಿ ನಾನು ಹೇಳಿ ಪ್ರಶ್ನೆ ನೋಡಿ ಅಧ್ಯಕ್ಷರೇ ನಮ್ಮ ಲಾ ಮಿನಿಸ್ಟರ್ ಏನ್ ಹೇಳ್ತಾರೆ ನಮ್ಗೆ ಬುದ್ಧಿವಾದ ಪಾಠನ ಬಹಳ ಅರ್ಥ ಇಲ್ಲಿ ಕೂತಾಗ ಅಲ್ಲಿ ಕೂತಾಗ ಡಿಫ್ರೆಂಟ್ ಆಗಿ ಹೇಳ್ತಾರೆ ಮಾಧ್ಯಮದಲ್ಲಿ ಬಂದಿದೆ ಅಂತೇಳಿ ಚರ್ಚೆ ಮಾಡ್ತೀರಾ ಅಂತ ಇಲ್ಲಿ ನಾವು ಕೂತಿದ್ದೀರಿ ಅಧಿಕಾರಿ ಕೂತಿದ್ದಾರೆ ಮಾಧ್ಯಮದವ್ರು ಕೂತಿದ್ರು ಓಡ್ಸ್ಬಿಡಿ ಅವ್ರ ಮಾಧ್ಯಮದವ್ರನ್ನ ನಿಮಗೆ ಸಮಸ್ಯೆ ನಾಲ್ಕನೇ ಅಲ್ಲಿ ಕೂತಿದ್ದೀರಾ ಅದು ಸರ್ಕಾರ ಸಚಿವರು ಏನಿದ್ದಾರೆ ಮುಖ್ಯಮಂತ್ರಿ ಬಂದಾಗ ನಿಮ್ಮ ಸಂಶಯ ಜನ ಬಗೆಹರಿಸ್ತಾರೆ ಅಂತ ಹೇಳಿದ್ದಾರೆ ಯಾಕೆ ಚರ್ಚೆ ಒಂದೇ ನಿಮಿಷ ನಾನು ಹೇಳೋದು ಬಹಳ ಕ್ಲಾರಿಟಿ ಇದೆ ಅವ್ರ ಹತ್ರ ಪರಮೇಶ್ವರ್ ಏನೋ ಹೇಳ್ಕೊಡ್ತಾವ್ರೆ ಅವ್ರಿಗೆ ಕ್ಲಾರಿಟಿ ಇದೆ ನೋಡಿ ಎಚ್ ಕೆ ಪಾಟೀಲ್ ಅಥವಾ ಪರಮೇಶ್ವರ್ ಎದ್ದು ನಿಂತ್ಕೊಂಡು ಅವರು ಮಂತ್ರಿ ಆಗಿದ್ದಾರೆ ನೀವು ಉಡಾಫೆ ಜನ ನಮ್ಗೆ ಅವರು ನೀವು ಉಡಾಫೆ ಸುಮ್ ಸುಮ್ನೆ ಹೇಳ್ತಾ ಇದ್ದೀರಾ ಮಂತ್ರಿ ಆಗಿದ್ದಾರೆ ಇರ್ತಾರೆ ಅಂತ ಹೇಳ್ಬಿಡ್ಲಿ ಮುಗ್ದು ಹೋಯ್ತು ಇದಕ್ಕೆ ಹೋಗಿದೆ ಅವರಿಂದಾನೆ ಅಧಿವೇಶನ ಎಲ್ಲ ನಾವು ಹದಿನೆಂಟು ಜನ ಸಸ್ಪೆಂಡ್ ಜನ ಸಸ್ಪೆಂಡ್ ಮಾಡ್ತೀರಾ ಅವರಿಂದ ಮತ್ತೆ ಮತ್ತೆ ಸಸ್ಪೆನ್ಶನ್ ಮತ್ತೆ ಸಭೆ ಈಗ ನಮ್ಮ ಸ್ಪೀಕರ್ ಅವರು ಬಂದು ಮಾತಾಡಿದ್ದವರು ಟೈಮ್ ಅವರು ಅಡ್ಜಸ್ಟ್ಮೆಂಟ್ ಮಾಡಿದ್ದವ್ರು ಸಸ್ಪೆಂಡ್ ಆಗಿದ್ದವ್ರು ನಾವು ಈಗ ಸಂಶಯ ಕೇಳಿದೀವಿ ಅವರು ಉತ್ತರ ಕೊಟ್ಟಿದ್ದಾರೆ ಹೇಳ್ಬೇಕಷ್ಟೇ ನನ್ಗೆ ಅವ್ರ ಮಂತ್ರಿ ಆಗಿದ್ದಾರೆ ಅಧ್ಯಕ್ಷರೇ ಮಂತ್ರಿ ಆಗಿದ್ದಾರೆ ಅಂತ ಹೇಳಿದ್ರೆ ಇದಾರೆ ಅಂತ ಅರ್ಥ ನಾವು ಕೂತ್ಬಿಡ್ತೀವಿ ಇಲ್ಲ ಅಂದ್ರೆ ಇಲ್ಲ ನಮ್ದೇನು ಅದಕ್ಕೆ ಅವ್ರು ಏನ್ ಮುಖ್ಯಮಂತ್ರಿ ಬಂದು ಮಾತಾಡ್ತಂತ ಹೇಳಿದಾರಲ್ಲ ಈಗ ಏನಂತ ಸಂಬೋಧನೆ ಮಾಡಬೇಕು ಹೇಳಿ ನಿಮ್ಗೆ ಹೇಗೆ ಖುಷಿಂತ ಮನಸ್ಸಿಗೆ ಹೇಗೆ ಸಂತೋಷ ಬರ್ತದೆ ಹಾಗೆ ಸಂಬೋಧನೆ ಮಾಡಿ ಕಾನೂನು ಪ್ರಕಾರ ಮಾಡ್ಬೇಕು ಮಂತ್ರಿ ಬಂದ್ ಮಾಡಕ್ ಬರಲ್ಲ ಕೇಳಿಕ್ ಹೋಗ್ಬೇಕು ಇಲ್ಲ ಸದ್ ನಡೆಸಲಿಕ್ಕೆ ಅವಕಾಶ ಮಾಡಿ ಕೊಡಿ ಇಲ್ಲ ಇಲ್ಲ ಪರಮೇಶ್ವರ್ ಪರಮೇಶ್ವರ್ ಮಂತ್ರಿ ಪರಮೇಶ್ವರ್ ಮೇಲಿನ ಮೇಲೆ ಪರಮೇಶ್ವರ್ ಮಂತ್ರಿನಾ ಅಲ್ವಾ ಮಂತ್ರಿ ಇದ್ದಾರೆ ದಯವಿಟ್ಟು ಹೇಳಿ ಪರಮೇಶ್ವರ್ ಮಂತ್ರಿನಾ ಅಲ್ವಾ ಹೇಳಿ ಅವ್ರ ಮಂತ್ರಿ ಆಗಿದ್ದಾರೆ ರಾಜಣ್ಣ ಅವರ ಇಲ್ಲ ಹೇಳಿ ರಾಜಣ್ಣ ಅವ್ರ ಮಂತ್ರಿ ಇದ್ದಾರೆ ವೆಂಕಟೇಶ್ ಹೆಸರು ಕೈ ಬಿಟ್ಟಿರಲಿಲ್ಲ ಮಾತಾಡ ನೀವು ಮಂತ್ರಿ ಸರ್ ಒಂದ್ ನಿಮಿಷ ರಾಜೇಂದ ಅವ್ರ ಇದ್ದಾರೆ ನಾನು ಮಂತ್ರಿ ಆಗಿದ್ದೇನೆಪ್ಪ ವಿರೋಧ ಪಕ್ಷದವ್ರು ನೀವ್ಯಾಕ್ ಚಿಂತೆ ಮಾಡ್ತೀರಿ ನಾನ್ ಮಂತ್ರಿಯಾಗಿದ್ದೇನೆ ಮಂತ್ರಿಯಾಗಿ ಮುಂದುವರಿತೀನಿ ಅಂದ್ರೆ ನಮ್ಗೆ ಸಂತೋಷ ಆ ಒಂದ್ ಮಾತವ್ರು ಹೇಳಿಬಿಡ್ಲಿ ಈಗ ನಿಮ್ಮ ಉತ್ತರ ಈಗ ಬಾಧ್ಯತೆ ಅಧ್ಯಕ್ಷರೇ ಅಧ್ಯಕ್ಷರ ಚರ್ಚೆ ನಡೆದಿದ್ರು ರಾಜೇಂದನ ಅವರು ಮೌನಕ್ಕೆ ಶರಣಾಗಿದೆ ನೋಡಿದ್ರೆ ನಿಮ್ಗೆ ಏನ್ ಅನಿಸ್ತೈತಿ ಹೋದ್ರು ಅಂತ ಮಂತ್ರಿ ಅಂತ ಅನಿಸ್ತಿದೆ ಅದೇ ಅವರು ರಾಜೀನಾಮೆ ಕೊಟ್ಟು ಎರಡು ಎರಡು ಗಂಟೆ ಆಗಿದೆ ನಮ್ಗೆ ಅಲ್ಲಿ ಅವ್ರು ಕೂತ್ಕೋಬಾರ್ದು ಈಗ ನೋ ಅವರು ರಾಜೀನಾಮೆ ಕೊಟ್ಟ ಮೇಲೆ ಅಲ್ಲಿ ಕುತ್ಕೊಬಾರದು ಎರಡು ಗಂಟೆ ಆಗಿದೆ ನಾವ್ ಹೇಳ್ತಾ ಇದೀವಿ ತಪ್ಪಿದ್ರೆ ಹೇಳಿಂಡ್ ಮಾಡಿದ್ರೆ ನಾನು ಒಂದು ವರ್ಷ ಸಸ್ಪೆಂಡ್ ಮಾಡಿ ಒಂದು ವರ್ಷ ಸಸ್ಪೆಂಡ್ ಮಾಡಿ ನಾನು ಕೇರ್ ಮಾಡಲ್ಲ ಒಂದು ವರ್ಷ ಮಾಡಿ ತೀರ್ಮಾನ ಮಾಡ್ತದೆ ನೋಡಿ ಮಂತ್ರಿ ರಾಜೀನಾಮೆ ಕೊಟ್ಟು ಹೆಂಗ್ ಕೂತ್ಕೊಂತಾರೆ ಸರ್ ರಾಜೀನಾಮೆ ಕೊಟ್ಟು ಹೆಂಗ್ ಕೂತ್ಕೊಂತಾರೆ ನಾನು ಹೇಳ್ತಾ ಇದ್ದೀನಿ ವಿರೋಧ ಪಕ್ಷ ನಾಯಕ ಅವ್ರ ರಾಜೀನಾಮೆ ಕೊಟ್ಟಿದ್ದಾರೆ ನಿಜ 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 ನೀವೇ ಟೆನ್ಷನ್ ಮಾಡ್ತೀವಿ ನಾನು ಟೆನ್ಷನ್ ಏನಿಲ್ಲ ಯಾವ ಪ್ರಶ್ನೋತ್ತರ ಪ್ರಾರಂಭ ಮಾಡಲಿಕ್ಕೆ ನೀವು ಮೊದಲು ಬಹಳ ಸುಲಭ ಇರೋದು ರಾಜಣ್ಣವರು ಇಲ್ಲೇ ಉಪಸ್ಥಿತಿ ರೆಡಿ ಅವರು ಹೇಳಕ್ಕೆ ಅವ್ರು ನಿಂತ್ಕೊಂಡು ಹೇಳಿ ಇಲ್ಲದೇ ಇದ್ರೆ ಮುಖ್ಯಮಂತ್ರಿಗಳು ಬಂದು ಏನು ಸ್ಥಿತಿ ಏನು ವಾಸ್ತವ ಪರಿಸ್ಥಿತಿ ಅವ್ರು ಎಕ್ಸ್ಪ್ಲೈನ್ ಮಾಡಿ ಅಲ್ಲಿವರೆಗೂ ಸದನ ಹೇಳ್ಬಿಟ್ಟು ಹೇಳ್ತಾರೆ ಸರ್ಕಾರದ ಸಭಾಧ್ಯಕ್ಷ ಸರ್ಕಾರದ ಪರವಾಗಿ ಮಾನ್ಯ ಸಂಸದೀಯ ವ್ಯವಹಾರ ಸಚಿವರು ಹೇಳಿದ್ದಾರೆ ಅವರು ಸಚಿವರಾಗಿದ್ದಾರೆ ಸಚಿವರಾಗಿ ಇವತ್ತು ಇಲ್ಲಿ ಉಪಸ್ಥಿತರಿದ್ದಾರೆ ಅಂತ ಅವರು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೇವೆ ಅದಕ್ಕೆ ಮೀರಿ ಏನಾದರೂ ಹೇಳುವಂತಹದ್ದಿದ್ರೆ ಮುಖ್ಯಮಂತ್ರಿಗಳು ಬಂದಾಗ ಆದ್ರೆ ಅವರ ವಿವೇಚನೆಗೆ ಬಿಟ್ಟಂತಹ ಈಗ ರಾಜ್ಯದ ಜನಗಳ ವಿಷಯ ಮಾತಾಡಲಿಕ್ಕೆ ಇಲ್ಲಿ ಸೇರಿರೋದು ಇಷ್ಟು ವಿಷಯಗಳು ಇದಾವೆ ಆರಂಭ ಆರಂಭ ಮಾಡುವ

ರಾಜೀನಾಮ ರಾಜೀನಾಮ ಸದ್ಯಕ್ಕೆ ಸರ್ಕಾರದ ಪರವಾಗಿ ಕಾನೂನು ಸಚಿವರು ಸ್ಪಷ್ಟವಾಗಿ ಹೇಳಿದ್ದಾರೆ ಅಂತ ಹೇಳಿ ಒಂದೇ ನಿಮಿಷ ರಾಜಣ್ಣ ಹೇಳಿಕೆ ಮಾಡ್ಬಿಡ್ಲಿ ಮುಗ ಅದರಲ್ಲಿ ನೋಡಿ ಅದರಲ್ಲಿ ಏನ್ ತೀರ್ಮಾನ ಮಾಡ್ತಾರೆ ನೀವ್ ಮಾತಾಡ್ತೀವಿ

ರಾಜೀನಾಮೆ ಕೇಳ್ತಾ ಇಲ್ಲ ತಿಳ್ಕೊಳ್ತಾ ಇದ್ರಿ ನಾವು ರಾಜೀನಾಮೆ ಕೇಳ್ತಾ ಇಲ್ಲ ರಾಜೀನಾಮೆ ಕೊಟ್ಟಿದಾರ ಅಂತ ಕನ್ಫರ್ಮೇಶನ್ ನೀವು ರಾಜೀನಾಮೆ ರಾಜೀನಾಮೆ ಕೇಳಿಸಿಕೊಳ್ಳಕ್ಕೆ ತಯಾರಿ ನೀವು ಪ್ರಶ್ನೆ ಒಂದೇ ಒಂದೇ ನಿಮಿಷ ಈಗ ಒಬ್ಬ ದಲಿತ ಮಂತ್ರಿ ಬೇಕಿಲ್ವಾ

ನಾನು ಕೃಷ್ಣ ಬೈರೇ ಕೇಳಕ್ಕೆ ಇಷ್ಟಪಡ್ತೇನೆ ಕೃಷ್ಣ ಬೈರೇಗೌಡರು ಕೃಷ್ಣ ಬೈರೇಗೌಡರು ಟೀಕೆ ಮಾಡಿದ್ರು ಟೀಕೆ ಮಾಡಿದ್ರು ಇವ್ರಿಗೆ ಜನರ ಬಗ್ಗೆ ಕಾಳಜಿ ಇಲ್ಲ ಜನರ ವಿಚಾರವನ್ನ ನಾವು ಚರ್ಚೆ ಮಾಡ್ತಾ ಇದ್ದೀರಿ ಅನ್ಸುತ್ತೆ ರಾಜಣ್ಣ ಪಾಕಿಸ್ತಾನದಿಂದ ಬಂದಿದ್ಯಾ ನೀನು ನೀನು ಕರ್ನಾಟಕದವರಲ್ಲ ನೀವು ನಿಮ್ಮ ಬಗ್ಗೆ ಮಾಡ್ತಾ ಇರೋದು ಭಾವ ಸಂಚಾರ ಚರ್ಚೆ ಮಾಡ್ತಾ ಇರೋದು ಬೇರೆ ಮೋಸ ಮಾಡಿದ್ರೆ ಕೊಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಅಭಿವೃದ್ಧಿ ಮಾಡ್ತಾರೆ ಅಂತ ಏನ್ ಅಭಿವೃದ್ಧಿ ಎರಡು ವರ್ಷ ಆಯ್ತು ಏನ್ ಮಾಡಿದ್ದಾರೆ ಅಭಿವೃದ್ಧಿ ಇವರಿಗೆ ನಮ್ಗೆ ಇಶ್ಯೂ ಇಲ್ಲ

ಮಾತನಾಡಬಾರ್ದು ಅಂತೇಳಿ ನಮ್ಮ ಪಾರ್ಲಿಮೆಂಟರಿ ಮಿನಿಸ್ಟರ್ ಪ್ರಸ್ತಾಪ ಹೇಳಿದ್ದಾರೆ ಮುಖ್ಯಮಂತ್ರಿಗಳು ಬರ್ತಾರೆ ಅದ್ರ ಬಗ್ಗೆ ಏನಿದೆ ಅಂತ ಹೇಳ್ತಾರೆ ಆದರೆ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರವರು ಅವರು ನೀವು ಹೆಂಗ್ ಕೂತಿದ್ದೀರಾ ಇಲ್ಲಿ ಹೆಂಗ್ ಕೂತಿದ್ದೀರಾ ನೀವು ಸೀಟ್ ಅಲಾಟ್ ಮಾಡಿದ್ರೆ ಸೀಟ್ ಅಲಾಟ್ ಮಾಡಿ ಸೀಟ್ ಅಲ್ಲಿ ಕೂತು ಅದನ್ನ ಪ್ರಶ್ನೆ ಮಾಡುವಂಥ ಮಟ್ಟಕ್ಕೆ ನೀವು ಹೋಗ್ಬಾರ್ದು ಅಂತಕ್ಕಂಥದ್ದು ನೀವು ಅದನ್ನು ಅರ್ಥ ಮಾಡ್ಬೋದು ಹೆಂಗ್ ಕೂತಿದ್ದೀರಿ ಹೆಂಗ್ ಕೂತಿದ್ದೀರಿ ನಾಚಿಕೆ ಇಲ್ವಾ ನಿಮಗೆ ಅಂದ್ರೆ ನನಗೆ ನಾಚಿಕೆ ಇಲ್ಲ ಅಂತಹ ಕೀಳು ಮಟ್ಟದ ಮಾತುಗಳನ್ನು ಆಡ್ತಿರಲ್ಲ ನಿಮಗೆ ನಾಚಿಕೆ ಆಗ್ಬೇಕು ಮತ್ತೆ ಸನ್ಮಾನ್ಯ ಅಧ್ಯಕ್ಷರೇ ಅದಿರ್ಲೇ ಅದ ಆಗ್ಲಿ ಈಗ ನಾನು ರಾಜೀನಾಮೆ ಕೊಟ್ಟಿದ್ದೀನೋ ಬಿಟ್ಟಿದ್ದೀನೋ ನನ್ನ ರಾಜೀನಾಮೆ ಯಾರು ಕೇಳೋರೆ ಯಾರು ಬಿಟ್ಟವ್ರೆ ಯಾರಿಗೆ ಈಗ ಅಧ್ಯಕ್ಷರೇ ಮುಖ್ಯಮಂತ್ರಿಗಳು ಬಂದ ನಂತರ ಅವರು ಸ್ಟೇಟ್ಮೆಂಟ್ ಮಾಡ್ತಾರೆ ಅಂತೇಳಿ ನಮ್ಮ ಸಂಸದೀಯ ಸಚಿವರು ಹೇಳಿದಾರೆ ಅದಕ್ಕೆ ಬದ್ದನಾಗಿರ್ತೀನಿ ಆಯ್ತು ಮತ್ತೆ

ರಾಜಣ್ಣ ಅವರು ಅಲ್ಲ ಒಂದೇ ರಾಜಣ್ಣ ರಾಜಣ್ಣವರೇ ನಾನು ನೀವು ನಾಚಿಕೆ ಆಗಲ್ವಾ ಅನ್ನೋ ಪದನ ನಾನು ಹೇಳಿಲ್ಲ ಬಸ್ಸಿಲ್ಲ ಇಲ್ಲ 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 ನೀವು ಯಾರಲ್ಲ ಅಂತ ಕೇಳಿದೀನಿ ನೀವು ಯಾಕೆ ಕೂತು ಮಂತ್ರಿ ಅಲ್ದೋರು ಅಲ್ಲಿ ಕೂತ್ಕೋಬಾರ್ದು ಅನ್ನೋ ದೃಷ್ಟಿಯಿಂದ ಕೇಳಿದ್ದೀನಿ ಅಷ್ಟೇ ನಾನು ಅದು ಬಿಟ್ಟು ಬೇರೆ ನಾನು ನೋಡ್ತೀನಿ ಅದೇನು ಹೇಳಿಲ್ಲ ನಾನು ಅದೇನು ನಾನು ಹೇಳಿಲ್ಲ ಅದೇ ಸರ ನೀ ರಾಜ್ಯ ಕೊಟ್ಟೋ ಮಾತಾ ಹೇಳೋಲ್ಲ ರಾಜಣ್ಣೆ ನೀವು ಇನ್ನೊಂದು ಪದ ಹೇಳಿದ್ರಿ ಲಾ ಮಿನಿಸ್ಟ್ರು ಹೇಳಿದ್ರು ಮಾತಾಡಬಾರ್ದು ಅಂತ ಹಂಗಾರೆ ಏನ್ ಕಟ್ಟಾಕಿದಾರಾ ಇದೇನ್ ಡೆಮಾಕ್ರೆಸಿ ಪ್ಲೇಸ್ ಆಯಿತು ಸಾಜಾಪ್ರಭುತ್ವ ಸತ್ಯ ಹೇಳಿ ಏನಾದ್ರಲ್ಲ ಹೋಗುವಂಥದ್ದು ಮುಗಿತಾ ಅಷ್ಟೇ ಸತ್ಯ ಮಾಡಿ